ನನ್ನ ಅಸಿಸ್ಟೆಂಟ್ ಕೀರ್ತನ ಹಾಗೂ ವಿದ್ಯಾಳ ತುಲ್ಲೊಳಗೆ ನನ್ನ ತುಣ್ಣಿ ವೀರ್ಯ ರಸ. ಇದೊಂದು ಅದ್ಭುತವಾದ ನೈಜ ಸುದ್ದಿ. ನಾನು ನನ್ನ ಆಫೀಸ್ನಲ್ಲಿ ಇಂಟರ್ವ್ಯೂಗೆ ಕರೆದೆ. ಇಪ್ಪತ್ತೆರಡು ರೆಸ್ಯೂಮ್ ಬಂತು. ನಾನು ಆದಲ್ಲಿ ಹನ್ನೆರಡು ಗರ್ಲ್ಸ್ನ ಸೆಲೆಕ್ಟ್ ಮಾಡಿ ಇಂಟರ್ವ್ಯೂದಲ್ಲಿ ಫೈನಲೈಜ್ ಮಾಡಿ ಆದಲ್ಲಿ ನಾನು ಇಬ್ಬರು ಹುಡುಗೀರನ್ನ ಕೆಲಸಕ್ಕೆ ಸೇರಿಸಿಕೊಂಡೆ ಅಸಿಸ್ಟೆಂಟ್ ಆಗಿ. ಇಬ್ಬರು ಕೆಲಸಕ್ಕೆ ರಿಪೋರ್ಟಿಂಗ್ ಮಾಡಿಕೊಂಡರು. ನನ್ನ ಪಕ್ಕದಲ್ಲೇ ಇಬ್ಬರನ್ನು ಕೂರಿಸಿಕೊಂಡೆ. ಮೊದಲೇ ಹೇಳಿದಂತೆ ಹದಿನೈದು ದಿನ ಟ್ರೈನಿಂಗ. ನಾನು ತುಂಬಾ ಕಾಮಿಡಿ ಮಾಡುತ್ತಿದ್ದೆ, ಸೊ ಅವರಿಗೂ ನಾನು ಕ್ಲೋಸ್ ಅಂಡ್ ಫ್ರೆಂಡ್ಲಿ ಅದೇ. ಅವರಿಗೆ ಏನು ರೆಸ್ಟ್ರಿಕ್ಷನ್ ಹಾಕುತ್ತಿರಲಿಲ್ಲ. ಕೀರ್ತನ ಸ್ವಲ್ಪ ಟ್ರೆಡಿಷನ್ ಬ್ಯೂಟಿ ಹಾಗೂ ವಿದ್ಯಾ ಸ್ವಲ್ಪ ಸೆಕ್ಸಿ ಅಂಡ್ ಬೋಲ್ಡ್. ಅವಳು ಮಧ್ಯಮ ಕಪ್ಪು ಹಾಗೂ ನೈಸ್ ಫಿಗರ್. ಅವಳು ಹಾಟ್ ಹಾಟ್ ಡ್ರೆಸ್ ಹಾಕೊಂಡು ಆಫೀಸ್ಗೆ ಬರೋಕೆ ಶುರು ಮಾಡಿದ್ದಳು. ನಾನು ಅವಳಿಗೆ ಹೇಳುತ್ತಿದ್ದೆ ಲುಕಿಂಗ್ ಕ್ಯೂಟ್ ಅಂಡ್ ಹಾಟ್ ಅಂತ. ಅದಕ್ಕೆ ಅವಳು thanks sir ಅನ್ನುತ್ತಿದ್ದಳು. ನಾನು ಹೇಳುತ್ತಿದ್ದೆ I like this kind of dress ಅಂತ. ಅವಳು ನಂಗೆ ಬಕೆಟ್ ಹಿಡಿಯುತ್ತಿದ್ದಳು. ಅವಳು ಕೀರ್ತನಾಳಿಗೂ ಹೇಳುತ್ತಿದ್ದಳು ಈ ತಾರಾ ಡ್ರೆಸ್ ತಗೋ ಅಂತ. ಸೊ ಹೀಗೆ ಕೀರ್ತನಲು ಸೆಕ್ಸಿ ಡ್ರೆಸ್ ಹಾಕೋಕೆ ಶುರು ಮಾಡಿದ್ದಳು. ನಂಗೆ ಈ ಇಬ್ಬರು ಅಸಿಸ್ಟೆಂಟ್ ಬೊಂಬೆ ನನ್ನ ಕಾಮಕಸ್ತೂರಿಯಾಗಿ ತುಲ್ಲುಗಳಿಗೆ ಕೈದಾಕಬೇಕು ಅನಿಸುತ್ತಿತ್ತು. ವಿದ್ಯಾಗೌಡ ಸೆಕ್ಸಿ ಆಗಿದ್ದು ಅವಳ ತುಲ್ಲು ಹೇಗಿರಬಹುದು ಅಂತ ಊಹೆ ಮಾಡಿಕೊಳ್ಳುತ್ತಿದ್ದೆ. ವಿದ್ಯಾ ಬಿಳಿ ಬಿಳಿ ಇದ್ದು ಅವಳ ತುಲ್ಲು ಫೋರೇಜ್ನೆರ್ ಹಾಗೆ ಇದ್ದಿರಬಹುದು. ನಾನು ವಿದ್ಯಾ ಕ್ಲೋಸ್ ಆಗಿ ಕೂತ್ಕೊಳ್ತಾ ಇದ್ವಿ. ಮಿಡ್ಲಿ ಫೀಜಾ ಮತ್ತು ಕೋಕ್ ತರಿಸ್ತಾ ಇದ್ದೆ. ಅವರಿಬ್ಬರಿಗೂ ಮೂವಿಗೆ ಕರೆದು ಹೋಗ್ತಾ ಇದ್ದೆ. ಸೊ ಅವರಿಬ್ಬರೂ ನಂಗೆ ಕ್ಲೋಸ್ ಆಗುತ್ತಾ ಹೋದರು. ನಾನು ಒಂದು ದಿನ ನನ್ನ ಆಫೀಸ್ಲಿ ಸಾಟರ್ಡೆ ಕೆಲಸಕ್ಕೆ ಕರೆದೆ. ಸಾಟರ್ಡೆ ಫುಲ್ ಹಾಲಿಡೇ ಆಗಿದ್ದರಿಂದ ಯಾರೂ ಇರಲಿಲ್ಲ. ನಾನು ಮತ್ತು ಇಬ್ಬರು sexy assistants Vidya Keerthana. Vidya sleeveless top ಹಾಗೂ ನೀಲಿ ಮಿನಿ ಸ್ಕರ್ಟ್ ಹಾಕಿದ್ಲು ಮತ್ತು ಕೀರ್ತನ ಫ್ರಾಕ್ ಹಾಕಿದ್ಲು. ನಂಗೆ ಇಬ್ಬರನ್ನು ನೋಡಿ ಅವರಿಬ್ಬ ಡ್ರೆಸ್ ಮೇಲಕ್ಕೆತ್ತಬೇಕೆನಿಸಿತು. ನಾನು ನೈಸ್ ಡ್ರೆಸ್ ಅಂದೆ, ಕಮ್ ಇನ್ ಅಂದೆ. ಮೂರು ಜನ ಕೂತು ಕೆಲಸ ಮಾಡುತ್ತಾ ಹರಟೆ ಹೊಡೆದೆವು. ವಿದ್ಯಾ ನನ್ನಾಣೆ ನೋಡುತ್ತಾ ಇದ್ದಳು ಕಾಮಿನಿ ಹಾಗೆ. ನಂಗೆ ಈ ಎರಡು ಸೆಕ್ಸಿ ಹೆಣ್ಣುಗಳ ತುಲ್ಲನು ಮೂಸಬೇಕೆನಿಸಿತು. ಕಾಯುತ್ತಿದ್ದೆ. ನಾನು ಆಫೀಸ್ನ ಕ್ಯಾಬಿನ್ ಡೋರ್ ಲಾಕ್ ಮಾಡಿ ಒಳಗೆ ಬಂದೆ. ಕಾನ್ಫರೆನ್ಸ್ ಹಾಲ್ಲಿ ದೊಡ್ಡ ಟಿವಿ ಸ್ಕ್ರೀನ್ಲಿ ಸೆಕ್ಸ್ ವಿಡಿಯೋ ಹಾಕಿದೆ. ವಿದ್ಯಾ ಕೀರ್ತನ ನಾಚುತ್ತ ನೋಡುತ್ತಿದ್ದರು. ನಾನು ವಿದ್ಯಾ ಕೀರ್ತನಾಳ ಮಧ್ಯದಲ್ಲಿ ಕೂತಿದ್ದೆ. ನನ್ನ ಕೈ ಇಬ್ಬರ ತೊಡೆಮೇಲೆ ಇತ್ತು. ರಾತ್ರಿಯಿಡೀ ಲೈಂಗಿಕತೆಯನ್ನು ಆನಂದಿಸುವ ರಹಸ್ಯ. ವಿದ್ಯಾ ಎದ್ದು ನಿಂತು ನನ್ನ ಎದುರು ಬಂದು ನಿಂತಳು. ನಾನು ಎದ್ದು ವಿದ್ಯಾಲನ್ನ ತಬ್ಬಿಕೊಂಡೆ. ನನ್ನ ಕೈ ವಿದ್ಯೆಲ್ಲ ತಿಕಕ್ಕೆ ಹಿಸುಕುತ್ತ ಮೊಲೆ ಹಿಸುಕುತ್ತ ತುಟಿಯ ಮೇಲೆ ತುಟಿ ಇತ್ತು ಕಿಸ್ ಮಾಡುತ್ತಾ ಅವಳ ಸ್ಕರ್ಟ್ ಒಳಕ್ಕೆ ಕೈ ಹಾಕಿದೆ. ಅವಳ ಚಡ್ಡಿ ಬಿಸಿ ಆಗಿತ್ತು. ನಾನು ಅವಳನ್ನು ಎತ್ತಿ ಟೇಬಲ್ ಮೇಲೆ ಕೂರಿಸಿ ಅವಳ ನೀಲಿ ಬಣ್ಣದ ಸ್ಕರ್ಟ್ ಮೇಲಕ್ಕೆತ್ತಿ ಎರಡು ತೊಡೆ ಮೇಲೆ ಕಿಸಿದು ಅವಳ ಚಡ್ಡಿ ತೆಗೆದು ಬಿಸಾಡಿದೆ. ಈಗ ನನ್ನ ಕಣ್ಣಿನ ಎದುರು ವಿದ್ಯಾಳ ಬೆತ್ತಲೆ ತುಲ್ಲು, ವಿದ್ಯಾ ಗೌಡಲ ಮಾದಕ ಯೌವನದ ತುಲ್ಲು ಅಗಲಿಸಿದೆ, ಮೂಸಿದೆ. ಆಹಾ ಮಾದಕ ಹೆಣ್ಣಿನ ತುಲ್ಲಿನ ಸುವಾಸನೆ. ಬಾಯಿ ಹಾಕಿ ಚೀಪಿ ನೆಕ್ಕಿ ಫಿಂಗರಿಂಗ್ ಮಾಡಿ ಅವಳ ಕನ್ಯಾ ರಸ ಅಂಡಾಣು ರಸ ಹೊರಚಿಮ್ಮಿಸಿದೆ. ವಿದ್ಯಾಲ ತುಲ್ಲು ಹೇಗಿತ್ತು ಅಂದರೆ ಮಾಧ್ಯಮ ಕಪ್ಪು ಬಣ್ಣದ ಹೊರ ಭಾಗ ಹಾಗೂ ಅದನ್ನು ಕಿಸಿದಾಗ ರೆಡ್ ಅಂಡ್ ಪಿಂಕ್ ಕಲರ್ ತುಲ್ಲಿನ ಒಳದ್ವಾರ ಅದು ಉಪ್ಪುಪ್ಪಾಗಿತ್ತು ಸ್ವಲ್ಪ.
ಅವಳ ತುಲ್ ರಸ ಕೂಡಿದೆ. ಈಗ ನಾನು ನನ್ನ ದಪ್ಪ ತುಣ್ಣೆನ ಅವಳ ತುಲ್ಲಿನ ಒಳಕ್ಕೆ ಹಾಕಿ ಮುಂದೆ ಹಿಂದೆ ಮಾಡಿಕೆಯಿದೆ. ವಾವ್, ಏನ್ ಸ್ವರ್ಗ ಸುಖ. ಇದನ್ನೆಲ್ಲ ನೋಡುತ್ತಿದ್ದ ಕೀರ್ತನಾಳಿಗೂ ಏನೋ ಒಂಥರ ಆಗುತ್ತಿತ್ತು. ಅವಳ ತುಲ್ಲು ಸ್ವಲ್ಪ ಒದ್ದೆ ಆಗಿತ್ತು. ಟ್ರೆಡಿಷನಲ್ ಆಗಿದ್ದ ಕೀರ್ತನ ಫ್ರಾಕ್ ಹಾಕಿದ್ದಲಿಂದ ನಾನು ಕೀರ್ತನಾಳನ್ನು ಮೇಲಕ್ಕೆತ್ತಿ ಅವಳನ್ನು ನನ್ನ ಹೆಗಲ ಮೇಲೆ ಕೂರಿಸಿ ಅವಳ ಚಡ್ಡಿ ತೆಗೆದು ಅವಳ ಬಿಸಿ ತುಲ್ಲಿಗೆ ಬಾಯಿ ಹಾಕಿ ಚೀಪುತ್ತ ಅವಳ ಕನ್ಯಾರಸ ಅಂಡಾಣು ರಸ ಮುಖದ ಮೇಲೆ ಚಿಮ್ಮಿಸಿದೆ. ಕೀರ್ತನಾಳ ತುಲ್ಲಿನ ಸುತ್ತ ಶಾಟ ಬೆಳೆದಿತ್ತು. ಅದನ್ನು ಕಿಸಿದಾಗ ತುಲ್ಲಿನ ಬಾಯಿ ಕೆಂಪಾಗಿ ಇತ್ತು. ಮಾದಕವಾಗಿ ಅದನ್ನು ಮೂಸಿದಾಗ ಮಾದಕವ ಸುವಾಸನೆ. ನಾನು ನನ್ನ ತುಣ್ಣೆ ತೆಗೆದು ಕೀರ್ತನಾಳ ತುಣ್ಣೊಳಗೆ ಹಾಕಿ ಕೇಯಲು ಶುರುಮಾಡಿದೆ. ಮೊದಲೇ ವಿದ್ಯಾಲ ತುಲ್ಲಿಂದ ಹೊರಗೆ ತೆಗೆದಾಗ ವಿದ್ಯಾಲ ತುಲ್ಲಿನ ರಸ ತುಣ್ಣೆಗೆ ಬಡಿದಿತ್ತು. ಈಗ ಕೀರ್ತನಾಳ ತುಲ್ಲಿನ ರಸವೆಲ್ಲ ನನ್ನ ತುಣ್ಣಿಗೆ. ನಾನು ಕೀರ್ತನಾಳ ಪುಕುಳಿಗೆ, ತಿಕದ ತೂತಿಗೆ ಕಿಸಿದು ತುಣ್ಣಿ ಹಾಕಿದೆ. ಅವಳು ಅಮ್ ಅಂತ ನೋವಿನಿಂದ ಕೂಗಿದಳು. ನಿಜ ಹೇಳಬೇಕಂದರೆ ಹುಡುಗರಿಗೆ ತಿಕ ಕೇಯಲು ಇನ್ನೂ ಮಜವಾಗಿರುತ್ತೆ. ನಾನು ಕೀರ್ತನಾಳ ತಿಕ ಕೇಯುತ್ತಿದ್ದೆ. ಹಾಗೆ ಒಮ್ಮೆ ತುಣ್ಣೆ ತೆಗೆದಾಗ ಸ್ವಲ್ಪ ಸಂಡಾಸು ಬಡಿದಿತ್ತು. ಆಮೇಲೆ ಕ್ಲೀನ್ ಮಾಡಿಕೊಂಡೆ. ಹೀಗದೆ ಒಂದೇ ಸಮಯ ಇಬ್ಬರು ಮುದ್ದಾದ ಸೆಕ್ಸಿ ಅಸಿಸ್ಟೆಂಟ್ ವಿದ್ಯಾ ಕೀರ್ತನಾಳ ತುಲ್ಲಿನ ರಸವೆಲ್ಲ ನನ್ನ ತುಣ್ಣಿಗೆ ಬಡಿದಿತ್ತು.